ಹಾಯ್ ಹಲೋ ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬ ತುಂಬ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಬಂದರೆ ಮಂಗಳವಾರ, ನಾವು ಇವಾಗ temple ಹೋಗ್ತಾ ಇದ್ದೀವಿ. ಅಮೇರಿಕದಲ್ಲಿ ಟೆಂಪಲ್ಗೆ ನಾನು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಇವತ್ತಲ್ಲಿ ಸತ್ಯನಾರಾಯಣ ಪೂಜೆ ಇದೆ ಅಂತೆ ದತ್ತಪೀಠದಲ್ಲಿ. ಸೊ ಅದಕ್ಕೆ ಅಕ್ಕ ಕರ್ಕೊಂಡು ಹೋಗ್ತಾ ಇದ್ದಾರೆ. ಎಲ್ಲ ಹೊರಟಿದ್ದೀವಿ. ನಾನು ಸಲ್ವಾರ್ ಹಾಕ್ಕೊಂಡಿದ್ದೀನಿ, ಅಮ್ಮ ಅಕ್ಕೆಲ್ಲ ಸೀರೆ ಉಟ್ಟಿದ್ದಾರೆ, ಲಿಯಾನಿ ಎಲಿಫೆಂಟ್ ಬಟ್ಟೆ ಹಾಕ್ಕೊಂಡಿದ್ದಾನೆ. ನಿಮಗೂ ಅಮೇರಿಕದ temple ತೋರಿಸ್ತೀನಿ, ಆಯಿತಾ? ಬನ್ನಿ, ಇವಾಗ ಫಸ್ಟ್ ನನ್ನ ನನ್ನ ಮಗಂದು ಬಟ್ಟೆ ತೋರಿಸ್ತೀನಿ. ಇದು ನಾನು ಮೈಸೂರಲ್ಲಿ ಎಕ್ಸಿಬಿಷನ್ ಹಾಕಿದ್ರಲ್ಲ, ಲೈಕ್ ಅದು ಕಾಟನ್ ಬಟ್ಟೆ ಇದೆ. ಸೊ ಅದರಲ್ಲಿ ತಗೊಂಡಿರೋದು, ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಆಲ್ಸೋ ಸೋ ಗುಡ್, ಆಯಿತಾ? ತೋರಿಸ್ತೀನಿ. ಲಿಯನ್ ಕಮ್ here. ನೋಡಿ ಅವನ ಬಟ್ಟೆ ಎಲ್ಲ ಎಲಿಫೆಂಟ್ ಪ್ರಿಂಟ್. ಅಲ್ಲಿ ಮಳೆ ಬರ್ತಾ ಇದೆ, ಈ ಕಡೆ ಬಾ. ಇದು ಗಾರ್ಡನ್. ಇವತ್ತು ಮಳೆ ಬರ್ತಾ ಇದೆ, ತುಂಬ ಜೋರು ಮಳೆ. ಮೋಡ ನೋಡಿ, ಇಷ್ಟು ಎಷ್ಟು ಮಳೆ ಬಂದಿತ್ತಂದ್ರೆ ಇವತ್ತು ಅಷ್ಟು ಮಳೆ ಬಂದಿತ್ತು. ಇದೆಲ್ಲ ಅಕ್ಕಂದು ಗಾರ್ಡನ್ ನೋಡಿ. ತುಳಸಿ ಇದು, ಇದನ್ನು ಎಲ್ಲ ಹೂ ಹೂ ತರಕಾರಿ ಎಲ್ಲ ಅಕ್ಕ ಇಲ್ಲೇ ಬೆಳೆಸ್ತಾರೆ. ಇಲ್ಲಿ ನೋಡಿ, ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ, ಎಲ್ಲ ಇಲ್ಲೇ. ಸೊಪ್ಪು ನೋಡಿ ಅಲ್ಲಿ, ಕೆಂಪರ್ವೆ ಸೊಪ್ಪು, ಗ್ರೀನ್ ಸೊಪ್ಪು. ಒಂದಿನ ಗಾರ್ಡನ್ ಟೂರ್ ಮಾಡ್ತೀನಿ, ನಾಳೆ ಮಾಡ್ತೀನಿ ವಿಡಿಯೋ ರೆಕಾರ್ಡ್ ಕೇಳಿಬಿಟ್ಟು. ನೋಡಿ ಫ್ರೆಂಡ್ಸ್, ಇದೆ ಅಮೇರಿಕದ ದೇವಸ್ಥಾನ ದತ್ತಪೀಠ ಇದು. ಇಲ್ಲಿ ಅಮ್ಮ ಇದ್ದಾರೆ, ಅಲ್ಲಿ ಅಕ್ಕ ಇದ್ದಾರೆ.
ಮೈಸೂರು ಸಚ್ಚಿದಾನಂದ ಆಶ್ರಮದವರದ್ದೇ
ಹಾಂ
ಅಲ್ಲಿ ಒಂದು ಬ್ರಾಂಚ್ ಇದು, ದತ್ತಪೀಠ ಅಂತ ಹೇಳಿ.
ಹಾಂ ಆಂಧ್ರದ
ಇಲ್ಲಿ ಇವತ್ತು ಹುಣ್ಣಿಮೆ ಅಂತ ಹೇಳಿ ಸತ್ಯನಾರಾಯಣ ಪೂಜೆಗೆ ಬಂದಿದ್ದೀವಿ.
ಪೂಜೆ. ಹಾಂ ನೋಡಿ ಇಲ್ಲಿ ನೋಡಿ ದೇವಸ್ಥಾನ. ಗೋಪುರ ಇಲ್ಲ, ಇಲ್ಲ ಇರಲ್ಲ ಬಿಡಿ. ನೋಡೋಣ, ನಂಬರ್ ಬೇರೆ ಹಾಕಿದ್ದಾರೆ. Akshay, this is America temple, right? You want to tell something? ಇಲ್ಲಿ ನೋಡಿ ದೇವಸ್ಥಾನದೊಳಗಡೆ ದೇವಸ್ಥಾನ ಇಲ್ಲಿದೆ. ಇಲ್ಲಿ ನೋಡಿ ದೇವಸ್ಥಾನ. Guys, what is this?
Here
ಕುಕ್ಕು, ಇದು ದೇವಸ್ಥಾನ ಕಣ.
Anjaneya.
Anjaneya, ಇದು ಆಂಜನೇಯ ಪಂಚಮುಖಿ, ರೈಟ್? ಇದು hi, this is not Anjaneya.
It is there.
Hmm Panchamukha Anjaneya. ಇವರೇ, ಇವರದೇ ಇದು ದೇವಸ್ಥಾನ ನೋಡಿ.
Ganesha. ಇವ್ರು ನೋಡಿ ಪುರೋಹಿತರು. ತಿರುಮಲ ನೋಡಿ, ಇದು ಶಿವನ ಮೂರ್ತಿ, ಕೃಷ್ಣ.
ದಾಕ್ಷಾಯಣೀ ದೈತ್ಯಹಂತ್ರಿ ದಕ್ಷಯಜ್ಞವಿನಾಶಿನಿ ಕರಾಂದೋಳಿತ ದೀರ್ಘಾಕ್ಷಿ ಕರಹಾಸೋಜ್ವಲನ್ಮುಖಿ ಗುರುಮೂರ್ತಿರ್ಗುಣನಿಧಿರ್ಗುರುಮಾತಾ ಗುಹನಾ
ನಮ್ಮ ತಿಮ್ಮಪ್ಪ. ಇದು ತುಳಸಿ ಅಕ್ಕನ ಮನೇಲಿ ಆಗಿರೋದು ಹೂವು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ. ಎಲ್ಲ ಪೂಜೆಗೆ ರೆಡಿ ಮಾಡಿದ್ದಾರೆ ನೋಡಿ. ಹೆಂಗ್ ಎಲ್ಲ ದೇವರು ಎಲ್ಲ ಒಂದೇ. ಇದು ಮೋ ನಮಗೆ ದೇವಸ್ಥಾನ ಕಾಮಾಗಿದೆ. ಬರ್ತಾರೆ ನೋಡಿ ಇಂಡಿಯನ್ಸ್ ಬಂದ್ರು, ಅಲ್ಲಿ ಅಜ್ಜಿನೂ ಬಂದರು.
ಕಾಮೆಪುಡು ಕಾಮೆಪುಡು ರಿಯಾನ್ ಕಾಮೆಪುಡು.
ನಾವು ಚೇರಲ್ಲಿ ಕೂತಿದ್ದೀವಿ. ಅಪ್ಪ, ಅಮ್ಮ, ನಾನು, ಅಕ್ಷಯ್, ಅಕ್ಕಲ್ಲಿ ಪುರೋಹಿತರಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಲ್ಲ. ಎಲ್ಲರೂ ಮಾಡ್ಬೋದು ಅನ್ಸುತ್ತಲ್ಲ, ಅವ್ರು ಗೊತ್ತಿದ್ದವರು ಯಾರು ಬೇಕಾದ್ರೂ ಮಾಡ್ಬೋದು.
ಎಲ್ಲರೂ ವಾಲಂಟಿಯರ್ ಆಗಿ ಯಾರು ಬೇಕಾದ್ರೂ ಮಾಡ್ತಾರೆ.
ಚೆನ್ನಾಗಿದೆ. ನಮ್ಮ ವಾಯ್ಸ್ ಕೇಳಲ್ಲ, ದೇವರದೇ ಕೇಳಿಸ್ತಾ ಇರುತ್ತೆ.
ಹ್ಮ್.
ಇವ್ರು ನೋಡಿ ದೇವಸ್ಥಾನದಲ್ಲಿ ಆಟ ಆಡೋದು. ಇಷ್ಟೇ ಹತ್ತು ಜನ ಬರ್ತಾರಂತೆ ದೇವಸ್ಥಾನಕ್ಕೆ. ಇಲ್ಲ ನೋಡಿ ಕೂತಿರೋದು ಅಲ್ಲಿ ನೋಡಿ ಅಜ್ಜಿ. ಕುಂಕುಮ ಬೀಳ್ತೀರ ಸುಮ್ಮನೆ ರೀ. ನಮ್ಮ ಅಕ್ಷಯ್ ಫೋಟೋ ವಿಡಿಯೋ ಫೋಟೋ ತೆಗಿತಾ ಇದ್ದಾನೆ. ಇದ್ಯಾರೋ
ಓಂ ಕೇಶವಾಯ ಸ್ವಾಹ. ಓಂ ನಾರಾಯಣಾಯ ಸ್ವಾಹ. ಓಂ ಮಾಧವಾಯ ಸ್ವಾಹ. ಗೋವಿಂದಾಯ ನಮಃ. ಓಂ ಕೇಶವ ನಾರಾಯಣ ಮಾಧವಾಯ ಸ್ವಾಹ. ಗೋವಿಂದಾಯ ನಮಃ. ವಿಷ್ಣವೇ ನಮಃ. ಮಧುಸೂದನಾಯ ನಮಃ. ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ. ಶ್ರೀಧರಾಯ ನಮಃ.
ಇಷ್ಟು ಜನ ಬಂದಿದ್ದಾರೆ ಸತ್ಯನಾರಾಯಣ ಪೂಜೆಗೆ.
ಮಳೆ ಇದ್ರಿಂದ ಇಷ್ಟು.
ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.